ಜಡವೆಂಬುದೇನು ಸೃಷ್ಟಿಯಲಿ ಚೇತನ ಸುಪ್ತಿ, ಅಡಗಿ ನಿದ್ರಿಪುದಲ್ಲಿ ಚೈತನ್ಯದಗ್ನಿ, ಮಿಡಿಯೆ ಪರಸತ್ತ್ವ ವಿದ್ಯುದ್ದೀಪ್ತಿಯದನಾಗ, ನಡೆವುದದು ಜೀವಿವೊಲು ಮಂಕುತಿಮ್ಮ. ಜಡ ಎಂಬ ಪದವು ಚಲನೆಯಿಲ್ಲದ್ದು, ನಿರ್ಜೀವ, ಅಚೇತನ ಎಂಬ ಅರ್ಥಗಳನ್ನು ಕೊಡುತ್ತದೆ. ಭೌತಿಕ ಪ್ರಪಂಚದಲ್ಲಿ ನಾವು ಕಾಣುವ ಬಹುತೇಕ ವಸ್ತುಗಳು ಜಡ ವಸ್ತುಗಳಾಗಿವೆ. ಕಲ್ಲು, ಮಣ್ಣು, ನೀರು, ಗಾಳಿ ಇತ್ಯಾದಿಗಳು ಜಡ ವಸ್ತುಗಳಿಗೆ ಉದಾಹರಣೆಗಳು. ಇವುಗಳಿಗೆ ಸ್ವಂತ ಚಲನೆ ಇರುವುದಿಲ್ಲ ಮತ್ತು ಅವುಗಳು ಬಾಹ್ಯ ಶಕ್ತಿಗಳ ಪ್ರಭಾವಕ್ಕೆ ಒಳಗಾಗುತ್ತವೆ. ಜಡವೆಂದರೆ ಕೇವಲ ನಿರ್ಜೀವ ಎಂಬ ಸರಳ ವ್ಯಾಖ್ಯಾನವನ್ನು ಮೀರಿ ಅದರ ಆಳವಾದ ಅರ್ಥವನ್ನು ತಿಳಿಯಲು ಮಂಕುತಿಮ್ಮನವರು ಪ್ರಯತ್ನಿಸಿದ್ದಾರೆ. ಸೃಷ್ಟಿಯಲ್ಲಿ ಚೇತನವು ಸುಪ್ತಾವಸ್ಥೆಯಲ್ಲಿದೆ. ಇಲ್ಲಿ ಚೇತನ ಎಂದರೆ ಜೀವಂತ ಶಕ್ತಿ, ಪ್ರಾಣಶಕ್ತಿ. ಈ ಶಕ್ತಿಯು ಜಡ ವಸ್ತುಗಳಲ್ಲಿ ಸುಪ್ತ ರೂಪದಲ್ಲಿ ಅಡಗಿದೆ. ಜಡ ವಸ್ತುಗಳಲ್ಲಿ ಚೈತನ್ಯದ ಅಗ್ನಿ ನಿದ್ರಿಸುತ್ತಿದೆ. ಅಗ್ನಿ ಎಂದರೆ ಶಕ್ತಿ, ಚಲನೆ. ಜಡ ವಸ್ತುಗಳಲ್ಲಿಯೂ ಒಂದು ರೀತಿಯ ಶಕ್ತಿ ಅಡಗಿದೆ, ಅದು ಸುಪ್ತ ರೂಪದಲ್ಲಿದೆ ಎಂದು ಕವಿ ಪ್ರತಿಪಾದಿಸುತ್ತಾರೆ. ಪರಸತ್ವವು ಮಿಡಿದಾಗ, ವಿದ್ಯುತ್ ಪ್ರಕಾಶ ಉಂಟಾದಾಗ, ಪರಸತ್ವ ಎಂದರೆ ಪರಮಾತ್ಮ, ದೈವಿಕ ಶಕ್ತಿ. ಈ ದೈವಿಕ ಶಕ್ತಿಯು ಜಡ ವಸ್ತುಗಳನ್ನು ಪ್ರೇರೇಪಿಸಿದಾಗ ಅವುಗಳಲ್ಲಿ ಚಲನೆ ಉಂಟಾಗುತ್ತದೆ. ಆಗ ಅದು ಜೀವಿಯಂತೆ ಚಲಿಸುತ್ತದೆ. ಜಡ ವಸ್ತುಗಳು ಜೀವಂತ ವಸ್ತುಗಳಂತೆ ಚಲಿಸಲು ಪ್ರಾರಂಭಿಸುತ್ತವೆ. ಈ ಕಗ್ಗದ ಮೂಲಕ DVGಯವರು ಜಡತ್ವದ ಕುರಿತು ಒಂದು ಆಳವಾದ ತಾತ್ವಿಕ ಚಿಂತನೆಯನ್ನು ಮಂಡಿಸುತ್ತಾರೆ. ಅವರ ಪ್ರಕಾರ ಜಡವಸ್ತುಗಳು ಕೇವಲ ನಿರ್ಜೀವ ವಸ್ತುಗಳಲ್ಲ, ಅವುಗಳಲ್ಲಿಯೂ ಚೇತನದ ಶಕ್ತಿ ಸುಪ್ತ ರೂಪದಲ್ಲಿ ಅಡಗಿದೆ. ದೈವಿಕ ಶಕ್ತಿಯ ಪ್ರೇರಣೆಯಿಂದ ಈ ಶಕ್ತಿಯು ಜಾಗೃತಗೊಂಡು ಜಡವಸ್ತುಗಳು ಜೀವಂತ ವಸ್ತುಗಳಂತೆ ಚಲಿಸಲು ಪ್ರಾರಂಭಿಸುತ್ತವೆ. ಈ ಕಗ್ಗವು ಜಡತ್ವ ಮತ್ತು ಚೇತನದ ನಡುವಿನ ಸಂಬಂಧವನ್ನು ಕುರಿತು ಬೆಳಕು ಚೆಲ್ಲುತ್ತದೆ. ಜಡ ಮತ್ತು ಚೇತನ ಎರಡು ವಿರುದ್ಧ ಪರಿಕಲ್ಪನೆಗಳಂತೆ ಕಂಡರೂ ಅವು ಒಂದಕ್ಕೊಂದು ಪೂರಕವಾಗಿವೆ. ಜಡವು ಚೇತನದ ಅಭಿವ್ಯಕ್ತಿಗೆ ಮಾಧ್ಯಮವಾಗಿದೆ. ಚೇತನವು ಜಡದ ಮೂಲಕ ತನ್ನನ್ನು ತಾನೇ ವ್ಯಕ್ತಪಡಿಸುತ್ತದೆ. ಉದಾಹರಣೆಗೆ, ಮಣ್ಣಿನಲ್ಲಿ ಬೀಜವನ್ನು ಬಿತ್ತಿದಾಗ ಅದು ಮೊಳಕೆಯೊಡೆದು ಸಸ್ಯವಾಗುತ್ತದೆ. ಇಲ್ಲಿ ಮಣ್ಣು ಜಡವಾಗಿದ್ದರೂ ಚೇತನದ ಶಕ್ತಿಯಿಂದಾಗಿ ಜೀವಂತ ಸಸ್ಯವಾಗಿ ಪರಿವರ್ತನೆಗೊಳ್ಳುತ್ತದೆ. ಅದೇ ರೀತಿ ನೀರು ಜಡವಾಗಿದ್ದರೂ ಅದು ಹಬೆಯಾಗಿ ಆಕಾಶಕ್ಕೆ ಏರಿ ಮಳೆಯಾಗಿ ಭೂಮಿಗೆ ಬರುತ್ತದೆ. ಈ ಚಕ್ರದಲ್ಲಿ ನೀರು ತನ್ನ ರೂಪವನ್ನು ಬದಲಾಯಿಸುತ್ತಾ ಚಲನೆಯನ್ನು ಪ್ರದರ್ಶಿಸುತ್ತದೆ. ಜಡ ವಸ್ತುಗಳಲ್ಲಿ ಸುಪ್ತ ರೂಪದಲ್ಲಿರುವ ಚೇತನದ ಶಕ್ತಿಯು ಬಾಹ್ಯ ಪ್ರಭಾವದಿಂದ ಪ್ರೇರೇಪಿಸಲ್ಪಟ್ಟಾಗ ಜಡ ವಸ್ತುಗಳು ಚಲಿಸಲು ಪ್ರಾರಂಭಿಸುತ್ತವೆ. ಈ ಚಲನೆಯು ಜೀವಂತ ವಸ್ತುಗಳ ಚಲನೆಯಂತೆ ಕಾಣುತ್ತದೆ. ಆದರೆ ಜಡ ವಸ್ತುಗಳ ಚಲನೆಗೆ ಒಂದು ನಿರ್ದಿಷ್ಟವಾದ ಕಾರಣವಿರುತ್ತದೆ. ಆ ಕಾರಣವು ದೈವಿಕ ಶಕ್ತಿಯಾಗಿರಬಹುದು ಅಥವಾ ಬೇರೆ ಯಾವುದೇ ಬಾಹ್ಯ ಶಕ್ತಿಯಾಗಿರಬಹುದು. ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ನೋಡಿದರೆ ಜಡತ್ವವು ಚೇತನದ ಅಭಿವ್ಯಕ್ತಿಯ ಒಂದು ರೂಪ. ಜಡ ವಸ್ತುಗಳಲ್ಲಿಯೂ ದೈವಿಕ ಶಕ್ತಿಯು ಅಡಗಿದೆ. ಈ ಶಕ್ತಿಯನ್ನು ನಾವು ಅರಿಯಲು ಪ್ರಯತ್ನಿಸಿದರೆ ನಾವು ಪ್ರಪಂಚದ ರಹಸ್ಯವನ್ನು ಭೇದಿಸಲು ಸಾಧ್ಯವಾಗುತ್ತದೆ. ಜಡತ್ವದ ಈ ಆಧ್ಯಾತ್ಮಿಕ ಮಹತ್ವವನ್ನು ಅರಿತುಕೊಂಡಾಗ ನಾವು ಪ್ರಕೃತಿಯನ್ನು ಗೌರವಿಸಲು ಪ್ರಾರಂಭಿಸುತ್ತೇವೆ. ಪ್ರಕೃತಿಯಲ್ಲಿರುವ ಪ್ರತಿಯೊಂದು ವಸ್ತುವಿಗೂ ತನ್ನದೇ ಆದ ಮಹತ್ವವಿದೆ ಎಂದು ನಾವು ತಿಳಿದುಕೊಳ್ಳುತ್ತೇವೆ. ಈ ಅರಿವು ನಮ್ಮನ್ನು ಪರಿಸರದೊಂದಿಗೆ ಸಾಮರಸ್ಯದಿಂದ ಬದುಕಲು ಪ್ರೇರೇಪಿಸುತ್ತದೆ. ಮಾನ್ಯ DVGಯವರ ಈ ಕಗ್ಗವು ಜಡತ್ವದ ಕುರಿತು ಒಂದು ಹೊಸ ದೃಷ್ಟಿಕೋನವನ್ನು ನೀಡುತ್ತದೆ.